Mandya ಮತ್ತು ಹಾಸನನ್ನು ಬಿಟ್ಕೊಡೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಇವತ್ತು ರೆಸಾರ್ಟ್ನಲ್ಲಿ ಅನ್ನೋದು ಸರ್.
ಸುಮ್ಮನೆ Mandya ಹಾಸನ್ನು ವೆಲ್ ಬೇಸ್ಡ್ ಜನತಾದಳ ಆಗಿರಲಿಲ್ವಾ?
ಅದೇ ವಿಚಾರವಾಗಿ
ಇವತ್ತು ಕೂಡ ಇಲ್ವಾ? ನಾವು ಸೋತಿರ್ಬೋದು, ಅದು ಬೇರೆ ಪ್ರಶ್ನೆ. ನಿಖಿಲ್ ಕುಮಾರಸ್ವಾಮಿ ಅವರು ಸೊ ಎಂ ಪಿ ಚುನಾವಣೆಯಲ್ಲಿ ಅವರು ಕಳೆದ ಈ ಪುಟ್ಟರಾಜ್ ಅವರು ಎಂ ಪಿ ಆದಾಗ ತಗೊಳೋದಕ್ಕಿಂತ ಎಪ್ಪತ್ತು ಸಾವಿರ ಓಟು ಅರವತ್ತು ಸಾವಿರ ಓಟು ಜಾಸ್ತಿ ತಗೊಂಡಿದ್ದಾರೆ. ಅಂದರೆ ನಮ್ಮ ಬೇಸಿಲ್ಲದೆ ಅಷ್ಟು ಬಂತ ಅದು.
ಅದೇ ಆ ಬೇಸಿಗೋಸ್ಕರ ನೀವು ಮೊದಲ ಆದ್ಯತೆಯಲ್ಲಿ ಅಂದರೆ ಈ ಎರಡು ಸೀಟನ್ನು ಕ್ಲಿಯರ್ ಮಾಡಬೇಕು.
ನಾವಲ್ಲ ಸಾರ್, ನಮ್ಮ ಕಾರ್ಯಕರ್ತರು, ನಮ್ಮ including those are defeated M L ಎಗಳಿದಾರಲ್ಲ, ಅವರೆಲ್ಲರೂ ಕೂಡ Mandya ದಲ್ಲಿ ನೀವು ನಿಲ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಕುಮಾರಣ್ಣವ್ರಿಗೆ. ಅದರಲ್ಲಿ ಖಂಡಿತ ಅದರಲ್ಲಿ ಏನು ಅದು ಸುಳ್ಳು ಅಂತಲೂ ಹೇಳಂಗಿಲ್ಲ. ಕುಮಾರಣ್ಣವ್ರು ಅದ್ರ ಬಗ್ಗೆ ಆಲೋಚನೆ ಕೂಡ ಮಾಡಿಲ್ಲ.
ಸರ್ ನಿನ್ನೆ
ಹಾಗಾದರೆ Sumaltha ಅವರು ಸರ್,
ಅಲ್ಲ, ನಿಲ್ಲಿಸ್ಬೇಕಂತ ಇವರು ಓಡಾಟ ಮಾಡ್ತಾ ಇದ್ದಾರೆ.
ಸರ್ ಇದೇ
ಪಾಪ ಕಾರ್ಯಕರ್ತರು, ಅವ್ರ ಅಭಿಮಾನಿಗಳು, ನಮ್ಮ ಪಾರ್ಟಿ ಅಭಿಮಾನಿಗಳು ಹೇಳುವಾಗ ಆ ವಿಚಾರ ಬಂದಿದೆ ಅಷ್ಟೇ.
ಸರ್ ನಿನ್ನೆ ಸಾ ಮಹೇಶ್ವರು ಮತ್ತು ಸರ್ ಏನಾದ್ರು Mandya ದಲ್ಲಿ ನಿಲ್ಬೇಕು.
ಮಾತಾಡುವಾಗ ಮಾತಾಡಿದ್ದೀವಿ ಸರ್. ಅವ್ರು ನಾನೇನು ಹೇಳಿದೆ, ಸೋತಂತ ಎಲ್ಲ ಶಾಸಕರು ಕುಮಾರಣ್ಣವ್ರು ನಿಲ್ಲಬೇಕು ಅನ್ನೋ ವಿಚಾರದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಕಾರ್ಯಕರ್ತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಕುಮಾರಣ್ಣವ್ರು ಒಂದು ಒಂದು ಮಾತು ಹೇಳಿದರು, ಅವ್ರು ಹೇಳಿದ್ದಾರೆ ಒಗ್ಗಟ್ಟಿನಿಂದ ಇರ್ಬೇಕು ನಾವೆಲ್ಲ, ಯಾರೇ ಆದರೂ ಒಗ್ಗಟ್ಟಿನಿಂದ ಇದ್ದು ಕೆಲಸ ಮಾಡಬೇಕು ಇನ್ ಕೇಸ್. ಬಟ್ಟು Mandya ನ ನಾವೇ ಕೇಳಿದ್ದೀವೋ ಅಥವಾ ಸಿಟ್ಟಿಂಗ್ ಎಮ್ ಎಲ್ ಎರ್ಗೆ ಎಂ ಪಿ ಅವ್ರಿಗೆ ಕೊಡಬೇಕು ಅನ್ನೋ ವಿಚಾರ ಇನ್ನೂ ಏನು ಆಚೆ ಬಂದಿಲ್ಲ, ಆಚೆ ಬಂದಿಲ್ಲ. ಅದು ಬರೋಕ್ಕೆ ಟೈಮ್ ಬೇಕಾಗ್ತದೆ.
Mandya ಮತ್ತು ಹಾಸನನ್ನು ಬಿಟ್ಕೊಡೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ ಇವತ್ತು ರೆಸಾರ್ಟ್ನಲ್ಲಿ ಅನ್ನೋದು ಸರ್.
ಸುಮ್ಮನೆ Mandya ಹಾಸನ್ನು ವೆಲ್ ಬೇಸ್ಡ್ ಜನತಾದಳ ಆಗಿರಲಿಲ್ವಾ?
ಅದೇ ವಿಚಾರವಾಗಿ
ಇವತ್ತು ಕೂಡ ಇಲ್ವಾ? ನಾವು ಸೋತಿರ್ಬೋದು, ಅದು ಬೇರೆ ಪ್ರಶ್ನೆ. ನಿಖಿಲ್ ಕುಮಾರಸ್ವಾಮಿ ಅವರು ಸೊ ಎಂ ಪಿ ಚುನಾವಣೆಯಲ್ಲಿ ಅವರು ಕಳೆದ ಈ ಪುಟ್ಟರಾಜ್ ಅವರು ಎಂ ಪಿ ಆದಾಗ ತಗೊಳೋದಕ್ಕಿಂತ ಎಪ್ಪತ್ತು ಸಾವಿರ ಓಟು ಅರವತ್ತು ಸಾವಿರ ಓಟು ಜಾಸ್ತಿ ತಗೊಂಡಿದ್ದಾರೆ. ಅಂದರೆ ನಮ್ಮ ಬೇಸಿಲ್ಲದೆ ಅಷ್ಟು ಬಂತ ಅದು.
ಅದೇ ಆ ಬೇಸಿಗೋಸ್ಕರ ನೀವು ಮೊದಲ ಆದ್ಯತೆಯಲ್ಲಿ ಅಂದರೆ ಈ ಎರಡು ಸೀಟನ್ನು ಕ್ಲಿಯರ್ ಮಾಡಬೇಕು.
ನಾವಲ್ಲ ಸಾರ್, ನಮ್ಮ ಕಾರ್ಯಕರ್ತರು, ನಮ್ಮ including those are defeated M L ಎಗಳಿದಾರಲ್ಲ, ಅವರೆಲ್ಲರೂ ಕೂಡ Mandya ದಲ್ಲಿ ನೀವು ನಿಲ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಕುಮಾರಣ್ಣವ್ರಿಗೆ. ಅದರಲ್ಲಿ ಖಂಡಿತ ಅದರಲ್ಲಿ ಏನು ಅದು ಸುಳ್ಳು ಅಂತಲೂ ಹೇಳಂಗಿಲ್ಲ. ಕುಮಾರಣ್ಣವ್ರು ಅದ್ರ ಬಗ್ಗೆ ಆಲೋಚನೆ ಕೂಡ ಮಾಡಿಲ್ಲ.
ಸರ್ ನಿನ್ನೆ
ಹಾಗಾದರೆ Sumaltha ಅವರು ಸರ್,
ಅಲ್ಲ, ನಿಲ್ಲಿಸ್ಬೇಕಂತ ಇವರು ಓಡಾಟ ಮಾಡ್ತಾ ಇದ್ದಾರೆ.
ಸರ್ ಇದೇ
ಪಾಪ ಕಾರ್ಯಕರ್ತರು, ಅವ್ರ ಅಭಿಮಾನಿಗಳು, ನಮ್ಮ ಪಾರ್ಟಿ ಅಭಿಮಾನಿಗಳು ಹೇಳುವಾಗ ಆ ವಿಚಾರ ಬಂದಿದೆ ಅಷ್ಟೇ.
ಸರ್ ನಿನ್ನೆ ಸಾ ಮಹೇಶ್ವರು ಮತ್ತು ಸರ್ ಏನಾದ್ರು Mandya ದಲ್ಲಿ ನಿಲ್ಬೇಕು.
ಮಾತಾಡುವಾಗ ಮಾತಾಡಿದ್ದೀವಿ ಸರ್. ಅವ್ರು ನಾನೇನು ಹೇಳಿದೆ, ಸೋತಂತ ಎಲ್ಲ ಶಾಸಕರು ಕುಮಾರಣ್ಣವ್ರು ನಿಲ್ಲಬೇಕು ಅನ್ನೋ ವಿಚಾರದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಕಾರ್ಯಕರ್ತರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಕುಮಾರಣ್ಣವ್ರು ಒಂದು ಒಂದು ಮಾತು ಹೇಳಿದರು, ಅವ್ರು ಹೇಳಿದ್ದಾರೆ ಒಗ್ಗಟ್ಟಿನಿಂದ ಇರ್ಬೇಕು ನಾವೆಲ್ಲ, ಯಾರೇ ಆದರೂ ಒಗ್ಗಟ್ಟಿನಿಂದ ಇದ್ದು ಕೆಲಸ ಮಾಡಬೇಕು ಇನ್ ಕೇಸ್. ಬಟ್ಟು Mandya ನ ನಾವೇ ಕೇಳಿದೀವೋ ಅಥವಾ ಸಿಟ್ಟಿಂಗ್ ಎಮ್ ಎಲ್ ಎರ್ಗೆ ಎಂ ಪಿ ಅವ್ರಿಗೆ ಕೊಡಬೇಕು ಅನ್ನೋ ವಿಚಾರ ಇನ್ನೂ ಏನು ಆಚೆ ಬಂದಿಲ್ಲ, ಆಚೆ ಬಂದಿಲ್ಲ. ಅದು ಬರೋಕ್ಕೆ ಟೈಮ್ ಬೇಕಾಗ್ತದೆ.